Hello hi, welcome to my YouTube channel. ನಾವಿವತ್ತು ಬೆಂಡೆಕಾಯಿ ಪಲ್ಯ ಯಾವ ಥರ ಮಾಡೋದು ಅಂತ ತಿಳ್ಕೊಳೋಣ. ಇದು ಚಪಾತಿಗೆ ಮತ್ತು ಮುದ್ದೆಗೆ ಸೈಡ್ ಡಿಶ್ ಆಗಿನೂ ತುಂಬ ಚೆನ್ನಾಗಿರುತ್ತೆ. ಮತ್ತು ರೊಟ್ಟಿಗೆ, ಚಪಾತಿಗೆ, ಪರೋಟಾಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಬಂಕ ಇಲ್ದಿರ ಸ್ವಲ್ಪನೂ ಯಾವ ಥರ ಮಾಡೋದು ಅಂತ ತಿಳ್ಕೊಳೋಣ. ಎಷ್ಟು ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಫುಲ್ಲು ಸಿಂಪಲಾಗಿ ಬ್ಯಾಚುಲರ್ಸ್ ಎಲ್ಲ ತುಂಬ ಈಸಿಯಾಗಿ ಈ ಪಲ್ಯನ ಮಾಡ್ಕೊಬೋದು. ಮನೇಲೂ ಅಷ್ಟೇ ಒಂದು 5 ಮಿನಿಟ್ಸ್, ಒಂದು 10 ಮಿನಿಟ್ಸಲ್ಲಿ ಇದನ್ನ ಮಾಡ್ಕೊಬೋದು. ಇದನ್ನ ಬೇಕಾಗಿರೋ ಏನಂದರೆ ಬೆಂಡೆಕಾಯಿ ಈ ಥರ ಹಚ್ಕೊಬೇಕು, ಸಣ್ಣದಾಗಿ ಹಚ್ಕೊಂಬಿಟ್ಟು ಮತ್ತು ಇದಕ್ಕೆ 2 ಈರುಳ್ಳಿ, 2 ದಪ್ಪ ಮೀಡಿಯಮ್ ಸೈಜ್ ಟೊಮೆಟೊ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಕರ್ಬೇವಿನ ಸೊಪ್ಪು, ಮತ್ತು ಸ್ವಲ್ಪ ಬೆಳ್ಳುಳ್ಳಿನ ನಾವು ಇದಕ್ಕೆ ಸೇರಿಸ್ಕೊಬೇಕಾಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದು ಸ್ವಲ್ಪನೂ ಬಂಕ ಇಲ್ದಿರ ಚೆನ್ನಾಗಿ ಬರುತ್ತೆ. ಮತ್ತು ಇವಾಗ ಪಾತ್ರೆಯಲ್ಲಿ ಎಣ್ಣೆನ ಸ್ವಲ್ಪ ಕಾಯಕ್ಕಿಟ್ಬಿಟ್ಟು ಅದರಲ್ಲಿ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಹಾಕಿ ಅದಕ್ಕೆ ಮತ್ತು ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಎರಡೂ ಒಂದೇ ಸರಿಯೇ ಹಾಕಬೇಕು, ಆವಾಗ ಅದು ಚೆನ್ನಾಗಾಗುತ್ತೆ. ಅದಕ್ಕೆ ಅದು MTR ಅವ್ರದ್ದು ನಾನು ಸ್ವಲ್ಪ ಅರಿಶಿನ ಪೌಡ್ರನ್ನ ಸ್ವಲ್ಪ 1 ಟೀ ಸ್ಪೂನ್ ನೀವು ಯಾವುದಾದ್ರೂ ಹಾಕ್ಕೋಬೋದು. ಹಾಕ್ಕೊಂಡು ಸ್ವಲ್ಪ ಅದು ಫ್ರೈ ಮಾಡ್ಕೊಬೇಕು. ಅದಕ್ಕೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಟ್ಟು ಅದರಲ್ಲೇ ಸ್ವಲ್ಪ ಇವಾಗ ಟೊಮೆಟೊನ 2 ಟೊಮೆಟೊ ನಾವು ಹಚ್ಕೊಂಡಿದ್ರಲ್ಲ, ಆ ಟೊಮೆಟೊನ ಸಮೇತ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿಕೊಂಡು ಆ ಟೊಮೆಟೊ ಅಂದರೆ ಫುಲ್ಲು ಜ್ಯೂಸಿಯಾಗಿ ಆಗೋವರೆಗೂ ಅದನ್ನು ಸ್ವಲ್ಪ ಬೇಯಿಸ್ಕೊಬೇಕು. ಇದರ ಬೇಯಿಸ್ಕೊಂಡ್ಬಿಟ್ಟು ಸ್ವಲ್ಪ ಮೆತ್ತಗೆ ಆಗೋವರೆಗೂ ಬೇಯಿಸ್ಕೊಬೇಕು, ಇಲ್ಲಾಂದರೆ ಮಧ್ಯದಲ್ಲಿ ಹಂಗೆ ಹಾಕ್ಕೊಬಾರ್ದು. ಈ ಥರ ಬೇಯಿಸ್ಕೊಂಬಿಟ್ಟು ಇದರೊಳಗೆ ಮತ್ತೆ 1 ಟೀ ಸ್ಪೂನ್ ಸಾಲ್ಟು ನಾನು ಆ್ಯಡ್ ಮಾಡ್ತೀನಿ. ಯಾಕಂದರೆ ಕಾಯಿ ಮೇಲೆ ಹಾಕಿದ್ರೆ ಅದು ಕಾಯಿ ಒಳಗಡೆ ಅದಂದರೆ ತೂತಿರುತ್ತಲ್ಲ, ಅದ್ರದ್ದು ಎಲ್ಲ ಸೇರ್ಕೊಂಡ್ಬಿಡ್ತೈತೆ. ಆದರೆ ಇದರಲ್ಲೇ ಹಾಕಿದ್ರೆ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ಈ ಥರ ಹಾಕ್ಬಿಟ್ಟು ಮತ್ತು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ಕೊಂಬಿಟ್ಟು ಫುಲ್ಲು ಅಂದರೆ ಒಂದು ಸ್ವಲ್ಪ ಟೊಮೆಟೊ ಗೊಜ್ಜು ಟೈಪ್ ಆಗುತ್ತಲ್ಲ, ಆ ಥರ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನಾವು ಕೊಯ್ದಿರೋಂಥ ಬೆಂಡೆಕಾಯಿನ ಸೇರಿಸ್ಕೊಬೇಕು. ಸೇರಿಸ್ಕೊಂಡು ನಿಧಾನಕ್ಕೆ ಅದನ್ನು ಕಲಿಸ್ಕೊಬೇಕು. ನಿಧಾನಕ್ಕೆ ಕಲಿಸ್ಕೊಬೇಕು, ಯಾಕಂದರೆ ಅದು ಬಂಕ ಇರುತ್ತಲ್ಲ, ತಳ ಹತ್ಬಿಡುತ್ತೆ. ನೀವು ಸಣ್ಣ ಲೋ ಫ್ಲೇಮಲ್ಲಿ ಗ್ಯಾಸ್ನ ಇಟ್ಕೊಂಡು ಅದನ್ನು ಫುಲ್ಲು ನಿಧಾನಕ್ಕೆ ಕಲಿಸ್ಕೊಬೇಕು. ನಿಧಾನಕ್ಕೆ ಈ ಥರ ಕಲಿಸ್ಕೊಂಡು, ಈ ಥರ ಕಲಿಸ್ಕೊಂಡಿದ್ದಾದಮೇಲೆ ನಾವು ಯಾವುದಾದ್ರೂ ನಮ್ಮ ಹತ್ರ ಅದೇ ಮುಚ್ಚಳನ ತಟ್ಟೆನ ಅದಕ್ಕೆ ಹಾಕೋ ಥರದ್ದು ನಾನು ಮುಚ್ತಾ ಇದ್ದೀನಿ. ಇದು ಮೀಡಿಯಮ್ ಫ್ಲೇಮಲ್ಲಿ ನಾವು ಅದನ್ನು ಬೇಯಿಸ್ಕೊಬೇಕು. ಒಂದು 5 ಮಿನಿಟ್ಸ್ ಬೇಯಿಸ್ಕೊಂಡಾದಮೇಲೆ, ಇಲ್ಲ ನಾನು ನಮ್ಮ ಮನೇಲಿ ಜಾಸ್ತಿ ಮಾಡ್ತಾಯಿದ್ದೀರಲ್ಲ, ನಾನು 3 ಸ್ಪೂನು ನಾನು ಧನಿಯಾ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಕ್ವಾಂಟಿಟಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕ್ಕೋಬೋದು. ನಾನು ಇಲ್ಲಿ 1 kg ಬೆಂಡೆಕಾಯಿ ತೊಗೊಂಡಿದ್ದೀನಿ, ಅದಕ್ಕೆ ನಾನು 3 ಸ್ಪೂನ್ ತೊಗೊಂಡಿದ್ದೀನಿ. ಅದೇ ಹಾಫ್ kg ಆದರೆ 1 ಸ್ಪೂನ್ ಆದರೆ ಸಾಕು. ಮತ್ತು ರುಚಿಗೆ ತಕ್ಕಷ್ಟು ಖಾರದ ಪುಡಿ. ಇದು ಮನೆಯಲ್ಲೇ ಮಾಡಿರೋ ಅಂಥದ್ದು, ಖಾರ ಜಾಸ್ತಿ ಇದೆ, ಅದಕ್ಕೆ ನಾನು 1.5 ಸ್ಪೂನ್ ಮಾತ್ರ ಹಾಕ್ಕೊಂಡಿದ್ದೀನಿ. ಮತ್ತು ತೇಜು ಅವ್ರದ್ದು ನಾನು ಗರಂ ಮಸಾಲಾನ ಸ್ವಲ್ಪ 1 ಟೀ ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ಅಂದರೆ ನೀವು ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಬೇಕಾಗುತ್ತೆ. ಹಾಕ್ಕೊಂಡು ಮತ್ತು ಅದನ್ನು ಫುಲ್ಲು ಕಲಿಸ್ಕೊಂಡು ಈ ಥರ ಕಲಿಸ್ಕೊಬೇಕಾದ್ರೆ ನಾನು ವೀಡಿಯೋ ಮಾಡೋದು ಮರ್ತೋಗ್ಬಿಟ್ಟಿದ್ದೀನಿ. ಕಲಿಸ್ಕೊಂಡು ಒಂದು ಚಿಕ್ಕ ಲೋಟ ಆಗೋಷ್ಟು ನೀರನ್ನ ಅದಕ್ಕೆ ಆ್ಯಡ್ ಮಾಡಬೇಕು. ಯಾಕಂದರೆ ಅದು ತಳ ಹಿಡಿಯುತ್ತೆ. ಆ ಚಿಕ್ಕ ಲೋಟ ಜಾಸ್ತಿ ಹಾಕ್ಬಾರ್ದು, ಜಾಸ್ತಿ ಹಾಕಿದ್ರೆ ಅದು ಬಂಕ ಬಂಕ ಆಗ್ಬಿಡ್ತೈತೆ. ಅದು ಅಷ್ಟೇ ಮಾತ್ರ ಹಾಕ್ಕೊಬೇಕು. ಲೋ ಫ್ಲೇಮಲ್ಲೇ ಅದನ್ನು ಚೆನ್ನಾಗಿ ಈ ಥರ ತಟ್ಟೆ ಮುಚ್ಚಿ ಅವಾಗವಾಗ ತೆಗೆದು ಮುಚ್ಚಿ ಅದನ್ನು ಫುಲ್ಲು ಫ್ರೈ ಮಾಡ್ಕೊಬೇಕು. ಈ ಥರ ಫ್ರೈ ನೋಡಿರಿ, ಈ ಥರ ಇದು ನಾನು ಫುಲ್ಲು ಹಾಕಿದ್ದೆ ನೋಡು, ಆಫ್ ಆಗೋಯ್ತು ಅದು. ಅಷ್ಟು ಫ್ರೈ ಮಾಡ್ಕೊಬೇಕು, ಸ್ವಲ್ಪನೂ ಬಂಕ ಇರಬಾರ್ದು. ಸ್ವಲ್ಪನೂ ಬಂಕ ಇಲ್ದಿರ ನಾವು ಈ ಥರ ಫ್ರೈ ಮಾಡ್ಕೊಂಬಿಟ್ಟು ನಿಧಾನಕ್ಕೆ ಫ್ರೈ ಮಾಡ್ಕೊಬೇಕು. ಇದು ಲಾಸ್ಟಲ್ಲಿ ನಾವು ಇವಾಗ ನಮ್ಮನೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಒಂದು 1 ಮಿನಿಟ್ ಆರ್ 2 ಮಿನಿಟ್ಸ್ನ ಫ್ರೈ ಮಾಡಿಕೊಂಡ್ರೆ ಸಾಕು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದನ್ನು ಸರ್ವ್ ಮಾಡ್ಕೊಳೋದಷ್ಟೇ. ಇದು ರೊಟ್ಟಿ ಮತ್ತು ಚಪಾತಿ ಮುದ್ದೆಗೆ ಸೈಡ್ ಡಿಶಾಗಿ ತಿನ್ನೋದು ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿ ಆಗುತ್ತೆ. ಬ್ಯಾಚುಲರ್ಸ್ ಎಲ್ಲ ಯಾರಾದರೂ ಆಗಲಿ ಟ್ರೈ ಮಾಡ್ಬೋದು. ಮನೆಯಲ್ಲೂ ಅಷ್ಟೇ ಈಸಿಯಾಗಿ ನಾವು ಬೇಗ ಮಾಡಬೇಕು ಅಂದರೆ ಕೆಲವರು ಹುರಿದು ಮಾಡ್ತಾರೆ. ಹುರಿದು ಮಾಡೋದಕ್ಕಿಂತ ಈ ಥರ ಒಂದು ಸರಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ. ಈಸಿಯಾಗೂ ಬೇಗನೂ ಆಗೋಗುತ್ತೆ. ಇವಾಗ ಸರ್ವ್ ಮಾಡಿಕೊಂಡು ನೋಡಿರಿ, ಈ ಥರ ಬರುತ್ತೆ. ಸ್ವಲ್ಪನೂ ಬಂಕ ಇರೋದಿಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಯಾವ ಥರ ಚೆನ್ನಾಗಿರುತ್ತೆ, ಚಪಾತಿಗೆಲ್ಲ ಚೆನ್ನಾಗಿರುತ್ತೆ. ಈ ಥರ ಕಲಿಸ್ಕೊಂಡು ನಾವಿವಾಗ ಸರ್ವ್ ಮಾಡಿಕೊಂಡ್ರೆ ಮುಗೀತು. ನಾವಿವತ್ತು ಮುದ್ದೆ ಜೊತೆಗೆ ಕಾಂಬಿನೇಷನ್.